ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹತ್ತು ವರ್ಷದ ಬಳಿಕ ನಡೀತಾ ಇರುವ ಗ್ರಾಮ ದೇವತೆಯರ ಜಾತ್ರೆ ನಿಮಿತ್ತವಾಗಿ ನಾಡಿನ ಜನತೆಯ ಒಳಿತಿಗಾಗಿ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ಜಪಯಜ್ಞ ಹಾಗೂ ಭಜನಾ ತಂಡದಿಂದ ಭಜನೆ. ದಿವ್ಯ ಸಾನ್ನಿಧ್ಯ ಮಾತಾಜಿ ಶಿವಮಯಿ, ಅಧ್ಯಕ್ಷರು ಶಾರದಾ ಶಕ್ತಿಪೀಠ ಗೋಕಾಕ ಶ್ರೀಮತಿ ಜಯಶ್ರೀ ರಮೇಶ ಜಾರಕಿಹೊಳಿ ಅವರಿಂದ ಕುಂಕುಮಾರ್ಚನೆ, ಲಲಿತಾ ಜಪ ಯಜ್ಞಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಂಜು ಚಿಪ್ಪಲಕಟ್ಟಿ, ಆನಂದ ಪಾಟೀಲ್, ವಿವಿ ಜಂತಿ, ಕೌಶಿಕ್ ಮೇಡಂ ಮತ್ತು ಗೋಕಾಕ ಗ್ರಾಮದ ಎಲ್ಲ ತಾಯಂದಿರುಗಳು ಪಾಲ್ಗೊಂಡಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.